ಹೆಲೋ ಗೈಸ್, ಎಲ್ಲರೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬೆಳಿಗ್ಗೆ RCB ತಂಡಕ್ಕೆ ಮರಳಿದ ಕರ್ನಾಟಕದ ನಂಬರ್ 1 ಆಟಗಾರ. ನಮ್ಮ RCB ತಂಡದ ಪ್ಲೇಯಿಂಗ್ 11ಗೆ ಒಬ್ಬ ಕರ್ನಾಟಕದ ಪ್ಲೇಯರ್ ಬೇಕೇ ಬೇಕು ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಧೂಳಿಪಟ ಮಾಡೋದಕ್ಕೆ. RCB ತಂಡದ ಪ್ಲೇಯಿಂಗ್ 11 ಸೆಟ್ ಆಗಿದೆ, ಆದರೆ ಕೆಲವು ಬದಲಾವಣೆಗಳನ್ನ ಮಾಡಲೇಬೇಕು. ಲಾಸ್ಟ್ ಟೂ ಮ್ಯಾಚಸ್ಸಲ್ಲಿ ನಮ್ಮ ತಂಡದ ಆಟಗಾರರು ಜಾಸ್ತಿ ಬೌಲಿಂಗ್ ಮಾಡಿಲ್ಲ. ಸ್ವಪ್ನಿಲ್ ಸಿಂಗ್ ಒಂದು ಓವರ್ನ ಹಾಕಿದ್ದಾರೆ, ಕರಣ್ ಶರ್ಮಾ ಅವರು ಒಂದು ಓವರ್ನ ಹಾಕಿದ್ದಾರೆ. ಇವರಿಬ್ಬರ ಜಾಗದಲ್ಲಿ ಒಬ್ಬ ಪ್ಲೇಯರ್ ಬೇಕೇ ಬೇಕು. ಯಾರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ಇವರಿಬ್ಬರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ತಂದರೆ ನಮ್ಮ RCB ತಂಡ ಇನ್ನೂ ಕೂಡ ಬಲಿಷ್ಠವಾಗಿರುತ್ತೆ ಅಂತ ಹೇಳ್ತೀನಿ. ವೈಶಾಖ್ ವಿಜಯ್ ಕುಮಾರ್ ಅವರು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಇವರ ಎಕನಾಮಿ ನೋಡೋದಾದರೆ ಅಂಡರ್ 8 ಇದೆ ಅಂತ ಹೇಳ್ಬೋದು. RCB ತಂಡಕ್ಕೆ ಇವರಿಬ್ಬರ ಬೌಲರ್ ಜಾಗದಲ್ಲಿ ಒಬ್ಬರು ಬೇಕೇ ಬೇಕು. ಕರಣ್ ಶರ್ಮಾ ಹಾಗೆ ಸ್ವಪ್ನಿಲ್ ಸಿಂಗ್ ಇವರಿಬ್ಬರಲ್ಲಿ ಒಬ್ಬರನ್ನ ಡ್ರಾಪ್ ಮಾಡಿ ಇವರು ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಆಡಿಸಿದ್ರೆ ನಮ್ಮ RCB ತಂಡ ಇನ್ನೂ ಕೂಡ ಬಲಿಷ್ಠವಾಗುತ್ತೆ ಅಂತಾನೆ ಹೇಳ್ತೀನಿ. ಲೋಕಿ ಫರ್ಗಸನ್ ಹಾಗೆ ಮೊಹಮ್ಮದ್ ಸಿರಾಜ್, ಯಶ್ ದಯಾಳ್ ಅವರು, ಇವರು ಮೂರು ಜನ ಕೂಡ ಬೆಂಕಿಯಾದಂಥ ಬೌಲರ್ಸ್. ಇವ್ರಿಗೆ ಸಪೋರ್ಟಿಂಗ್ ಆಗಿ ಬೌಲಿಂಗ್ ಪ್ಲಸ್ ಬ್ಯಾಟಿಂಗಿಗೆ ಗ್ರೀನ್ ಕೂಡ ಇದ್ದಾರೆ. ಇವರ ಜಾಗದಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರಿದ್ರೆ ಸೂಪರ್ ಆಗಿರುತ್ತೆ. ಯಾಕಂದ್ರೆ ಸ್ವಪ್ನಿಲ್ ಸಿಂಗ್ ಹಾಗೆ ಕರಣ್ ಶರ್ಮಾ ಅವರು ಫುಲ್ ಕೋಟ ಮಾಡ್ತಿಲ್ಲ. ಮ್ಯಾಕ್ಸ್ವೆಲ್ ಅವರು ಕೂಡ ನಾಲ್ಕು ಓವರ್ನ ಹಾಕ್ತಿದ್ದಾರೆ. ಅವರ ಜಾಗದಲ್ಲಿ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವರು ಬಂದರೆ ಕೋಟಾನು ಕೂಡ ಫುಲ್ ಆಗುತ್ತೆ, ಕಂಪ್ಲೀಟ್ ಮಾಡ್ಬೋದು, ಬ್ಯಾಟಿಂಗ್ ಕೂಡ ಮಾಡ್ತಾರೆ. ನಮ್ಮ RCB ತಂಡ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತೀನಿ. RCB ತಂಡದ ಬ್ಯಾಟಿಂಗ್ ಆರ್ಡರ್ ಕೂಡ ಬಲಿಷ್ಠವಾಗಿದೆ, ಬಾಲಿಂಗ್ ಸ್ವಲ್ಪ ವೀಕ್ ಆಗಿದೆ ಅಂತಾನೆ ಹೇಳ್ಬೋದು. ಆದರೆ ನಮ್ಮ RCB ತಂಡದ ಸ್ಪಿನ್ ಡಿಪಾರ್ಟ್ಮೆಂಟು ಸದ್ಯಕ್ಕೆ ವೀಕ್ ಆಗಿದೆ ಅಂತಾನೆ ಹೇಳ್ತೀನಿ. ಯಾರು ಯಾರು ಇಲ್ಲ ಅಷ್ಟು ಡೇಂಜರಸ್ ಆಗಿ ಆಡೋರು. ಮ್ಯಾಕ್ಸ್ವೆಲ್ ಅವರು ಕೂಡ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ತಂಡಕ್ಕೆ ಹೆಲ್ಪ್ ಆಗ್ತಾರೆ ಅಂತಾನೆ ಹೇಳ್ತೀನಿ. ಗೈಸ್, ನಮ್ಮ ಒಂದು ಡಿ ಫೈರ್ ಗೇಮಿಂಗ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ RCBಗೆ ವೈಶಾಖ್ ವಿಜಯ್ ಕುಮಾರ್ ಅವರು ಬರಲೇಬೇಕು. ಆಗ ನಮ್ಮ ಪ್ಲೇಯಿಂಗ್ 11 ಇನ್ನೂ ಕೂಡ ಬಲಿಷ್ಠವಾಗುತ್ತೆ ಅಂತ ಹೇಳ್ತೀನಿ. ಗೈಸ್, ಇವಾಗಲೇ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.